PWD ರಸ್ತೆ ಬದಿಯಲ್ಲಿ ಅವೈಜ್ಞಾನಿಕ ಪೈಪ್ಲೈನ್ ಕಾಮಗಾರಿ, ಗುತ್ತಿಗೆದಾರರ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಕುಂದಾಪುರ ತಾಲೂಕಿನ ಹಲವು ಕಡೆಗಳಲ್ಲಿ ಶುಕ್ರವಾರ ಬೆಳಗ್ಗೆ ವೇಳೆಯಲ್ಲಿ ಹಟ್ಟಿಯಂಗಡಿ ಮುಖ್ಯ ರಸ್ತೆ, ಜಪ್ತಿ ಹುಣಸೆಮಕ್ಕಿ ಸಂಪರ್ಕಿಸುವ PWD ರಾಜ್ಯ ಹೆದ್ದಾರಿಯ ಮುಖ್ಯ ರಸ್ತೆಗಳ ಬದಿಯಲ್ಲಿ ಕುಡಿಯುವ ನೀರಿನ ಹೆಸರಿನಲ್ಲಿ ಅವೈಜ್ಞಾನಿಕ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದೆ ಎನ್ನಲಾಗಿದೆ. ಹೌದು, ಕುಂದಾಪುರ ತಾಲೂಕಿನ ಹಲವು ಕಡೆಗಳಲ್ಲಿ PWD ರಸ್ತೆಯ ಬದಿಯಲ್ಲಿ ಅವೈಜ್ಞಾನಿಕ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದೆ ಎಂದು ಸ್ಥಳೀಯರು COSTAL NEWS ಮಾಧ್ಯಮದ ವರದಿಗಾರರಿಗೆ ಹೇಳಿದ ತಕ್ಷಣ ವರದಿಗಾರರು ಕುಂದಾಪುರ ಉಪವಲಯ ವಿಭಾಗದ ಲೋಕೋಪಯೋಗಿ ಅಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಮಾಹಿತಿಯನ್ನ ನೀಡಿದ್ರು. ತಕ್ಷಣ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಕಾಮಗಾರಿಯನ್ನ ನಿಲ್ಲಿಸಿ ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡು ಇನ್ನು ಈ ರೀತಿಯ ಕಾಮಗಾರಿ ನಡೆದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಆದೇಶವನ್ನ ಮಾಡಿದ್ರು. ಈ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಅಧಿಕಾರಿಗಳು, ನಾವು ಈ ತನಕ ಹಲವು ಬಾರಿ ಗುತ್ತಿಗೆದಾರರಿಗೆ ನೋಟಿಸ್ ನೀಡಿದ್ದೇವೆ. ಆದರೆ ಗುತ್ತಿಗೆದಾರರು ನಮ್ಮ ಮಾತಿಗೆ ಕ್ಯಾರೆ ಎನ್ನದೆ ಅವರಿವರ ಹೆಸರು ಹೇಳಿ ನಮ್ಮನ್ನ ಬೆದರಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಮಾಧ್ಯಮದ ಜೊತೆ ಅಸಹಾಯಕತೆಯನ್ನ ತೋಡಿಕೊಂಡರು. ಒಂದೆಡೆ ಮಳೆಗಾಲದ ಸಮಯ, ರಸ್ತೆ ತುಂಬಾ ಹೊಂಡಗುಂಡಿ, ರಸ್ತೆಯಲ್ಲಿ ಬಿದ್ದಿರುವ ಹೊಂಡಗುಂಡಿ ಮುಚ್ಚುವಂತೆ ಸರ್ಕಾರದಿಂದ ಅಧಿಕಾರಿಗಳಿಗೆ ಆದೇಶ ನೀಡಿದೆ. ಇದರ ಮಧ್ಯದಲ್ಲಿ ರಸ್ತೆಯ ಬದಿಯಲ್ಲಿ ಅವೈಜ್ಞಾನಿಕ ಪೈಪ್ಲೈನ್ ಕಾಮಗಾರಿ ನಡೆಸಿ ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಇನ್ನಷ್ಟು ಕಂಟಕ ಎದುರಾಗಿದೆ. ಈ ತರಹದ ಕಾಮಗಾರಿ ನಡೆದಲ್ಲಿ ತಕ್ಷಣ ಸಾರ್ವಜನಿಕರು ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು ಎಂದು COSTAL NEWS ಜೊತೆ ಹೇಳಿದ್ದಾರೆ. ಶಾಸಕರು ಹಾಗೂ ಜನಪ್ರತಿನಿಧಿಗಳು ತಕ್ಷಣ ಇಂತಹ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು ಎನ್ನುವುದೇ ನಮ್ಮ COSTAL NEWSನ ಆಶಯ. Gopal Kavradi, COSTAL NEWS, Kundapura.
ಅಲ್ಲೊಂದು ತೆಗೆದಿರಲ್ಲ, ಅಲ್ಲೇನು ತೆಗೆದು ಬಂದಿದ್ರಿ? ಆ ಸೈಡಲ್ಲಿ ಅಲ್ಲೊಂದು ತೆಗೆದು ಕಾಟನ್ ಟೈಪ್ ಹಾಕಿ ಬಂದಿರೋ ಅದೇನದು? ಅದು ಸೇಮ್ ಇದೇನಾ? ಜಸ್ಟ್ ಇದು.